ನಮಗೆ ಎಲ್ಲರೂ ನಗುತ್ತಿರೋ ಹಾಗೆ ಕಾಣಬಹುದು, ಆದರೆ ಕೆಲವೊಮ್ಮೆ ಮನಸ್ಸಿನ ಒಳಗೆ ಒಂದು ಮೌನ ಇರ್ತದೆ. ಆ ಮೌನ ಬೇರೆ ಯಾರಿಗೂ ಕೇಳಿಸದು. ಜೀವನದಲ್ಲಿ ಕಷ್ಟ ಅನುಭವಿಸುವ ದಿನ ಬಂದರೂ ಅದು ತಪ್ಪಲ್ಲ. ಸಹಾಯ ಕೇಳುವುದು ದುರ್ಬಲತೆ ಅಲ್ಲ. ಕೆಲವೊಮ್ಮೆ ಒಂದು ಮಾತೆ, ಒಂದು ಸಹವಾಸವೇ ಒಬ್ಬರ ಜೀವನವೇ ಬದಲಿಸಬಹುದು. depression, ಆವೇಶ, ಒತ್ತಡ ಇವೆಲ್ಲ ನಿಜವಾದ ಕಷ್ಟಗಳು. ಆದರೆ ಅವನ್ನು ಗುಣಪಡಿಸಬಹುದು, ಸರಿಯಾದ ಸಹಾಯ ಮತ್ತು ಅರಿವು ಇದ್ದರೆ. ನೀವು ಕಷ್ಟ ಅನುಭವಿಸುತ್ತಿದ್ದರೆ ನೆನಪಿರಲಿ, ನೀನು ಒಬ್ಬನಲ್ಲ. ಸಹಾಯ ಕೇಳುವುದು ತಪ್ಪಲ್ಲ. ನಿನ್ನ ಆರೋಗ್ಯ, ನಿನ್ನ ಜೀವನ ಅತಿ ಮುಖ್ಯ. ಮನಸ್ಸಿನ ಮಾತುಗಳನ್ನು ಒಳಗೆ ಇಟ್ಟುಕೊಳ್ಳಬೇಡ. ಮಾತನಾಡಿ, ಕೇಳಿ, ಅರ್ಥ ಮಾಡಿಕೊಳ್ಳಿ. ಮಾನಸಿಕ ಆರೋಗ್ಯವು ಆರೋಗ್ಯವೇ. ನಿನ್ನನ್ನ ನೀನೇ ಕಾಪಾಡು, ಇತರರನ್ನು ಕಾಪಾಡು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಮುಖ್ಯ.